ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಾವಿತ್ರಿ ಮಲ್ಲಪ್ಪ ಮಾಳಿ. ನನ್ನ ಊರು ಚಿಕ್ಕೋಡು. ನಾನು 1ರಿಂದ 10ನೇ ತರಗತಿಯವರೆಗೆ ಕಲಿತಿದ್ದು ಕನ್ನಡ ಮೀಡಿಯಂದಲ್ಲಿ, ಅದು ಗ್ರಾಮೀಣ ಪ್ರದೇಶದಲ್ಲಿ. ನನಗೆ ಸೈನ್ಸ್ ಮಾಡ್ಬೇಕಂತ ಇಂಟ್ರೆಸ್ಟ್ ಇತ್ತು. ಅವಾಗ ನಾ ಸೈನ್ಸ್ ಭಾಳ ಟಫ್ ಆಗ್ತತಿ ಅಂತ ಅನ್ಕೊಂಡಿದ್ನಿ, ಯಾಕಂದ್ರೆ ನಾ ಬಂದಿದ್ದು ಕನ್ನಡ ಮೀಡಿಯಮ್ದಿಂದ. ನಾ ಎಲ್ಲಾರನ್ನೂ ಕೇಳಿದ್ನಿ, ಸೈನ್ಸ್ ಮಾಡ್ಬೇಕಂದ್ರೆ ಯಾವ ಕಾಲೇಜ್ ಬೆಟ್ರ ಅಂತ. ಅವರೆಲ್ಲರೂ ನಂಗೆ ಹೇಳಿದ್ರು ಹಾರೂಗೇರಿಯಲ್ಲಿ MB. Patil PU college ಅಂತ. ನಾ ಇಲ್ಲಿ ಬಂದು ಭೇಟಿ ನೀಡಿದ್ನಿ. ಅವಾಗ ನನಗೆ ಈ ಕಾಲೇಜ್ ಭಾಳ ಇಷ್ಟ ಆಯ್ತು, ಯಾಕಂದ್ರೆ ಇಲ್ಲಿ ಸ್ವಚ್ಛವಾದ ವಾತಾವರಣ ಐತಿ, ಯಾವುದೇ ಸೌಂಡ್ ಪೊಲ್ಯೂಷನ್ ಇಲ್ಲ, ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ. ಇಲ್ಲಿ ಟೀಚಿಂಗ್ ಬಗ್ಗೆ ಹೇಳ್ಬೇಕಂದ್ರೆ ಇಲ್ಲಿ ಎಲ್ಲ ಲೆಕ್ಚರರ್ಸು ಕನ್ನಡ ಮತ್ತು ಇಂಗ್ಲೀಷ್ ಒಳಗೆ ಟೀಚ್ ಮಾಡ್ತಾರೆ. ಇದರಿಂದ ನಂಗೆ ಸೈನ್ಸ್ ಭಾಳ ಈಸಿ ಆಗೈತಿ. ಎಲ್ಲ teachers well dedicated and experienced ಅದಾರು ಮತ್ತು ಹೈಟೆಕ್ ಲ್ಯಾಬ್ಗಳ ವ್ಯವಸ್ಥೆ ಐತಿ, ಗ್ರಂಥಾಲಯ ವ್ಯವಸ್ಥೆ ಐತಿ. ಕ್ಲಾಸ್ ರೂಮ್ ಬಗ್ಗೆ ಹೇಳ್ಬೇಕಂದ್ರೆ ಇಲ್ಲಿ ಸ್ಮಾರ್ಟ್ ಬೋರ್ಡ್ಗಳ ಮೂಲಕ ಟೀಚ್ ಮಾಡ್ತಾರೆ. ಇದರಿಂದ ನಾವು ಯಾವುದೇ ಕಾನ್ಸೆಪ್ಟ್ ಅನ್ನು ಕೂಡ ಬೇಗ ಅರ್ಥ ಮಾಡ್ಕೋಬಹುದಾಗೈತಿ. ಈವ್ನಿಂಗ್ ಸ್ಟಡಿ ಅವರ್ ಹಾಕ್ತಾರೋ, ಆ ಸ್ಟಡಿ ಅವರ್ ಒಳಗೆ ನಾವು ಯಾವುದೇ ಡೌಟ್ಸ್ ಇದ್ರೂ ಕೂಡ ಕ್ಲಿಯರ್ ಮಾಡ್ಕೋಬಹುದಾಗಿದೆ. ಇಲ್ಲಿ JEE, NEET, KCET ನಂತಹ ಕಾಂಪಿಟೇಟಿವ್ಸ್ ಲೆವೆಲ್ ಅನ್ನು ಕೋಚಿಂಗ್ ಕೊಡ್ತಾರೆ. ಇಲ್ಲಿ ವಸತಿ.